Hassan ದ ಬಟ್ಟೆ ಅಂಗಡಿ ಆಫರ್ಗೆ ಜನರು ಮುಗಿಬಿದ್ಬಿಟ್ಟಿದ್ದಾರೆ. ಒಂದು ಸಾವಿರಕ್ಕೆ ಇಪ್ಪತ್ತು ಶರ್ಟ್ ಆಸೆಗೆ ಬಂದಂತ ಜನರಿಗೆ ಲಾಠಿ ರುಚಿಯನ್ನ ತೋರಿಸಲಾಗಿದೆ. ಜನರನ್ನ ನಿಯಂತ್ರಣ ಮಾಡೋದಕ್ಕೆ ಅಂತ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. Hassan ದ ಬಟ್ಟೆ ಅಂಗಡಿಯಲ್ಲಿ ಇದ್ದಂತ ಆಫರ್ಗೆ ಜನರು ಮುಗಿಬಿದ್ದಿದ್ದಾರೆ. ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಶರ್ಟ್ ಅಂತೇಳಿ ಆಫರ್ ಕೊಟ್ಟಿದ್ದಾರೆ. ಹೀಗೆ ಬಂದವರಿಗೆ ಜನರಿಗೆ ಲಾಠಿ ರುಚಿಯನ್ನ ತೋರಿಸಲಾಗಿದೆ. ಪೊಲೀಸರು ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಹೀಗೆ ಮಾಡಿದ್ದಾರೆ. Hassan ನಗರದ ಉದಯಗಿರಿ ಬಡಾವಣೆಯಲ್ಲಿ ನಡೆದಿರೋ ಘಟನೆ ಇದು. ಐವತ್ತು ರೂಪಾಯಿಗೆ ಒಂದು ಶರ್ಟ್ ಆಸೆಗೆ ಬಂದ ಜನಸಾಗರ ಇದು. ಐವತ್ತು ರೂಪಾಯಿಗೆ ಒಂದು ಶರ್ಟು ಅನ್ನುವಂಥ ಆಫರನ್ನು ಕೊಟ್ಟಿದ್ದಾರೆ ನೋಡಿ. ಹೀಗಾಗಿ ಜನರು ಏಕಾಏಕಿಯಾಗಿ ಮುಗಿಬಿದ್ಬಿಟ್ಟಿದ್ದಾರೆ. ಇಲ್ಲೂ ಕೂಡ ಜನರು ಮುಗಿಬಿದ್ದಿದ್ರಿಂದ ನೂಕು ನುಗ್ಗಲಾಗುತ್ತೆ, ಅಹಿತಕರ ಘಟನೆ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಜನರನ್ನ ಚದುರಿಸುವ ಪ್ರಯತ್ನ ಪೊಲೀಸರಿಂದ ಆಗಿದೆ. ಲಾಠಿ ಏಟು ತಿಂದು ಅನೇಕರು ಮನೆಗೆ ಸೇರಿದ್ದಾರೆ.
ಈಗ ಎತ್ಬಿಟ್ಟು ಬಂದ್ಬಿಟ್ಟವ್ರ ಕಣ್ರಿ ಇವ್ರೆಲ್ಲ.
ಅದಕ್ಕೆ ಬೈಕ್ ಅಲ್ಲಿ ನಿಲ್ಸಿದ್ ನಾನು. ಇಲ್ಲ, ಹೊಡೆದ್ರು, ಹೊಡೆದ್ ಸರಿಯಾಗಿ ಬಿಟ್ರು.
ನಾಯಿ ಹೊಡ್ದಂಗ್ ಹೊಡಿತಾರೆ.
ಹೌದು, ಓಡ್ಸಾಡ್ಸ್ಕೊ ಹೊಡೆದ್ರು ಅತ್ಲಾಗೆ. ಜನಸಾಗರ.
ನೋಡಿ ನೋಡಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಹೊಲ್ಟ್ರು ಹೊಲ್ಟ್ರು ಹುಡುಗಿರ್ ಲೇಡೀಸ್ಗಳು ಅವರು ಬಂದರತೆ ಈಗ.
ಇಲ್ಲ ಇಲ್ಲ, ಮುಂಚೆ.